ಇಲ್ಲೊಂದು ವಿಡಿಯೋ ಇದೆ, ನೋಡ್ಕೊಂಬನ್ನಿ, ಮಾತಾಡೋದಿದೆ.
ಸ್ಟುಡಿಯೋದಲ್ಲಿ ಕ್ಯಾಮ್ರಾ ಮುಂದೆ ಕುತ್ಕೊಂಡು ಒಂದೊಳ್ಳೆ ಮೈಕ್ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೆ. ಆದ್ರೆ ಇವತ್ತು ಕಾರಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ. ಹಾನೆಸ್ಟ್ಲಿ ಇರೋ ರೀಸನ್ ಇದ್ದಂಗೆ ಹೇಳ್ಬಿಡ್ತೀನಿ, ಮನೆ ಇಲ್ಲ ಇವತ್ ನನ್ಗೆ. ಯಾವ ಬೇರೆ ಎಲ್ಲೂ ಯಾರು ಬಾಡಿಗೆ ಮನೆ ಕೊಡ್ತಾ ಇಲ್ಲ. ಸಮೀರ್ ಎಂ ಡಿ ಅಂತ ಹೆಸರು ಹೇಳಿದ ತಕ್ಷಣ ಹೆದರ್ಕೊಂತ ಇದ್ದ.
ನನಗೆ ಇದನ್ನು ನೋಡಿ ಒಂದು ನಾಲ್ಕು ಮಾತಾಡಬೇಕು ಅಂತ ಅನ್ನಿಸ್ತು. ಜನರ ಭಾವನೆಗೆ, ಭಕ್ತಿಗೆ, ಶ್ರದ್ಧೆಗೆ ಇಲ್ಲಿ ತನಕ ಮಲಿನ ಆಗಿತ್ತು ಅಂತ ಅಂದ್ಕೊತೀನಿ. ಮೊದಲು ವಿಡಿಯೋ ಮಾಡುವಾಗ ಇದೆಲ್ಲವೂ ಅವನಿಗೆ ಸತ್ಯದ ಕಡೆ ಕಾಣ್ತಾ ಇತ್ತು. ಆದರೆ Dharmasthala ದ ವಿಚಾರದಲ್ಲಿ ನ್ಯಾಯವನ್ನು ಸೌಜನ್ಯಳಿಗೆ ಕೊಡಿಸ್ಬೇಕು ಅಂತಾದರೆ ನಾನಾ ರೀತಿಯಾಗಿ ಹಾದಿ ಇತ್ತು. ಆದರೆ ಈ ರೀತಿ ಹೋಗಿದ್ದು ನನಗೆ ಯಾಕೋ ಸರಿ ಅನ್ನಿಸ್ಲಿಲ್ಲ. ಮಂಜುನಾಥ ಇದ್ದಾನೆ ಅಥವಾ ಇಲ್ಲ ಅನ್ನುವ ಪ್ರಶ್ನೆ ಅದು ಜನರ ಭಾವನೆಗೆ ಬಿಟ್ಟಿದ್ದು. ಆದರೆ ಈ ಕೆಲಸ ಮಾಡುವಾಗ ಒಂದಷ್ಟು ಯೋಚನೆ ಮಾಡಿ, ನಾಲ್ಕು ಹಾದಿ ಇತ್ತು ಹೋಗಿ ನ್ಯಾಯವನ್ನು ಕೊಡಿಸ್ಲಿಕ್ಕೆ. ಆದರೆ Dharmasthala ವನ್ನು ಮಲಿನವಾಗಿ ಕಾಣುವಂತೆ ಜನರ ಭಾವನೆಗೆ, ಭಕ್ತಿಗೆ ಮಾಡಿರುವಂತಹ ವಿಡಿಯೋ ಇದು ಸರಿ ಅನ್ನಿಸ್ಲಿಲ್ಲ. ಆದರೆ ಈ ಸಮೀರ್ ಎಂ ಡಿ ಈಗಿರುವಂತಹ ಪರಿಸ್ಥಿತಿ ನೋಡಿದರೆ ಮಂಜುನಾಥ ಇದ್ದಾನೆ ಅಂತ ಅನ್ನಿಸ್ತದೆ. ಆದರೆ ಈ ಕೆಲಸ ಮಾಡಬಾರ್ದಿತ್ತು, ಮಾಡಿದ್ದಂತೂ ಆಯಿತು. ಇದ್ಯಾಕೋ ಅನುಭವಿಸುವ ದಿನಗಳಂತ ಕಾಣಿಸ್ತದೆ. ಜನರ ಮನೆಯನ್ನೇ ಕೊಡ್ತಾ ಇಲ್ಲ ಬಾಡಿಗೆಗೆ ಅಂತಂದರೆ ಜನರ ಮನಸ್ಸಿನಲ್ಲಿ ಎಷ್ಟು ಆ ಮಂಜುನಾಥನ ಭಾವನೆಗೆ, ಭಕ್ತಿಗೆ ಒಲ್ದಿರ್ಬೋದು. ಬಾಡಿಗೆಗೆ ಮನೆಯನ್ನೇ ಕೊಡದೆ ಕಾರಿನಲ್ಲಿ ವಿಡಿಯೋ ಮಾಡುವಂಥ ಪರಿಸ್ಥಿತಿ ಬಂದಿದೆ ನನಗೆ ಅಂತ ಹೇಳ್ತಾನೆ ಸಮೀರು. ಇದಕ್ಕೆಲ್ಲ ಕಾರಣ ಒಂದು ವಿಡಿಯೋ. ಆ ವಿಡಿಯೋ ಯಾಕೆ ಮಾಡಬೇಕಾಗಿತ್ತು? ಆ ವಿಡಿಯೋದಿಂದ ಜನರ ಭಾವನೆಗೆ ಎಷ್ಟು ಧಕ್ಕೆ ಆಯಿತು, ಹಾಗೆ ಎಷ್ಟು ಮಲಿನವಾಯಿತು, ಆ ಒಂದು ಕ್ಷೇತ್ರದ ಮೇಲೆ ಗೂಬೆ ಕುಂಡ್ರಿಸುವಂತಹ ಕೆಲಸ ಯಾಕೆ ಮಾಡಬೇಕಾಗಿತ್ತು? ಇದೆಲ್ಲವನ್ನು ತಿಳಿದು ಮಾಡಿದರೆ ಒಳ್ಳೆಯದಾಗ್ತಿತ್ತೇನೋ. ಇದು ನನ್ನ ಒಂದು ಮಾತು. ಇದು ಸರಿನೋ ತಪ್ಪು ಅಂತ ಗೊತ್ತಿಲ್ಲ, ನಾನು ಮಾತಾಡಿದ್ದೀನಿ. ಒಳ್ಳೆಯದಾದರೆ ಒಳ್ಳೆಯ ರೀತಿಯಲ್ಲಿ ತಗೊಳ್ಳಿ, ಕೆಟ್ಟದ್ದಾದರೆ ಆ ಅನಿಸಿಕೆಗಳನ್ನು ನನಗೆ ತಿಳಿಸಿ. ನಮಸ್ಕಾರ.